ವಿದ್ಯಾರ್ಥಿಗಳೇ ನಮಸ್ಕಾರಗಳು. ಬೋಳೇಶಂಕರ ನಾಟಕ ದೃಶ್ಯ ಏಳು, ಸಿಕ್ಕಳ ರಾಜಕುಮಾರಿ. ಈ ಒಂದು ದೃಶ್ಯದಲ್ಲಿ ಬೋಳೇಶಂಕರನು ಪಿಶಾಚಿ ಕೊಟ್ಟಂತಹ ಬೇರಿನಿಂದ ರಾಜಕುಮಾರಿಯ ಹೊಟ್ಟೆ ನೋವನ್ನ ವಾಸಿ ಮಾಡುವಂತಹ ಸನ್ನಿವೇಶವನ್ನ ನಾವು ಈ ಒಂದು ದೃಶ್ಯದಲ್ಲಿ ಕಾಣ್ತಾ ಹೋಗ್ಬೋದು. ಇಲ್ಲಿಯೂ ಕೂಡ ಪಿಶಾಚಿಯು ಪ್ರವೇಶಿಸಿ ಬೋಳೇಶಂಕರನಿಗೆ ತೊಂದರೆಯನ್ನ ಕೊಡಲು ಪ್ರಯತ್ನಿಸುತ್ತದೆ. ನೋಡೋಣ ಏನಾಗುತ್ತೆ ಅಂತ. ರಾಜಕುಮಾರಿ ಮಲಗಿ ನರಳುತ್ತಿದ್ದಳು. ಪಕ್ಕದಲ್ಲಿದ್ದ ರಾಜ ಮಂತ್ರಿ ಆಕೆಯ ರೋಗವಾಸಿಯ ಬಗ್ಗೆ ಮಾತನಾಡುತ್ತಿದ್ದರು. ಮೂರು ದಿನಗಳಿಂದ ರಾಜಕುಮಾರಿ ಹೀಗೆ ನರಳುತ್ತಲೇ ಇದ್ದಳು. ಅವಳ ಹೊಟ್ಟೆ ನೋವು ವಾಸಿ ಮಾಡುವಂತಹ ಒಬ್ಬ ವೈದ್ಯನೂ ಸಿಕ್ಕಿರಲಿಲ್ಲ. ಯಾರ ವೈದ್ಯವೂ ರಾಜಕುಮಾರಿಯ ಮೇಲೆ ಪರಿಣಾಮ ಬೀರಿರಲಿಲ್ಲ. ತಮ್ಮ ರಾಜ್ಯದಷ್ಟಲ್ಲೇ ಅಲ್ಲದೆ ಪರ ರಾಜ್ಯಗಳಲ್ಲೂ ರಾಜಕುಮಾರಿಯ ಹೊಟ್ಟೆ ನೋವು ವಾಸಿ ಮಾಡುವ ವೈದ್ಯರಿಗೆ ಯೋಗ್ಯ ಬಹುಮಾನ ಕೊಡುವುದಾಗಿ ಡಂಗೂರ ಸಾರಿದ್ದರು. ರಾಜಕುಮಾರಿ ಸಂಕಟ ಪಡುವುದನ್ನ ನೋಡಲಾರದೆ ಅವಳ ನೋವು ವಾಸಿ ಮಾಡಿದವರಿಗೆ ಅರ್ಧ ರಾಜ್ಯ ಕೊಡುವುದಾಗಿ ರಾಜ ಡಂಗೂರ ಸಾರಿದ. ರಾಜಕುಮಾರಿ ಅಯ್ಯೋ ನೋವು, ಹೊಟ್ಟೆ ನೋವು, ನೋವಪ್ಪ ಸಾಯುತ್ತೇನೆ, ನನಗ ವಿಷ ಕೊಡಿ ಎಂದು ಒಂದೇ ಸಮನೆ ಸಂಕಟ ಪಡುತ್ತಿದ್ದಳು. ಕೊನೆಗೆ ರಾಜ ಅರ್ಧ ರಾಜ್ಯವನ್ನಲ್ಲದೆ ರಾಜಕುಮಾರಿಯನ್ನ ಮದುವೆ ಮಾಡಿಕೊಡುವುದಾಗಿ ಡಂಗೂರ ಸಾರಿದ. ಅಂತಂದ್ರೆ ಇಲ್ಲಿ ರಾಜಕುಮಾರಿಯ ನೋವು, ಹೊಟ್ಟೆ ನೋವು ಹೆಚ್ಚಾಗುತ್ತಿದ್ದಂತೆ ಬಹುಮಾನಗಳು ಕೂಡ ಹೆಚ್ಚಾಗುತ್ತದೆ. ಅರ್ಧ ರಾಜ್ಯದ ಜೊತೆಗೆ ರಾಜಕುಮಾರಿಯನ್ನ ಕೊಟ್ಟು ಕೂಡ ಇಲ್ಲಿ ಮದುವೆ ಮಾಡುವುದಾಗಿ ರಾಜ ಡಂಗೂರವನ್ನ ಸಾರುತ್ತಾನೆ. ಸೊ ಈ ವಿಷಯ ಕೋಡಂಗಿಗೂ ಕೂಡ ಗೊತ್ತಾಗುತ್ತೆ. ಹಿಂದಿನ ಅಧ್ಯಾಯದಲ್ಲಿ ನಿಮಗೆ ಗೊತ್ತಾಗಿದ್ದಂಗೆ, ಅಂದ್ರೆ ಹಿಂದಿನ ದೃಶ್ಯದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಆ ಒಂದು ಬೋಳೇಶಂಕರನ ಹತ್ತಿರ ಇರುವಂತಹ ಒಂದು ಬೇರನ್ನ ತಗೊಂಡು ಹೋಗಿ ರಾಜಕುಮಾರಿಗೆ ಕೊಟ್ಟು ತಾನು ಬಹುಮಾನವನ್ನ ಗಿಟ್ಟಿಸ್ಕೊಳ್ಬೇಕು ಅಂತ ಹೇಳಿ ಬೋಳೇಶಂಕರನ ಹತ್ತಿರ ಕೇಳುವಂಥದ್ದನ್ನ ನೀವು ಹಿಂದಿನ ದೃಶ್ಯದಲ್ಲಿ ನೋಡಿದ್ದೀರ. ಸೇವಕ ಬಂದು, ಪ್ರಭು ಬೆಪ್ತಕಡಿ ಬೋಳೇಶಂಕರೇ ಬಂದವನೇ, ಅವನ ಹತ್ತಿರ ಮದ್ದಿದೆಯಂತೆ ಎಂದು ರಾಜನಿಗೆ ಹೇಳಿದ. ಆಗ ಮಂತ್ರಿ, ಪ್ರಭು ಬೆಪ್ತಕಡಿಗಳಿಗೆಲ್ಲ ಸಗ್ಗುವ ರೋಗವಲ್ಲವಿದು, ರಾಜಕುಮಾರಿಗೆ ಬಂದಿರೋದು ರಾಜರೋಗ, ಆದ್ದರಿಂದ ರಾಜವೈದ್ಯರೇ ಬರಬೇಕು. ಬಹುಮಾನದ ಆಸೆಯಿಂದ ಹಾದಿ ಬೀದಿ ದಾಸಯ್ಯಗಳೆಲ್ಲ ವೈದ್ಯ ಮಾಡೋದಕ್ಕೆ ಬರ್ತಿದ್ದಾರೆ, ಅವರನ್ನ ತಡೆಯೋದು ಕಷ್ಟವಾಗಿದೆ ಎಂದ. ಬೆಪ್ತಕಡಿ ಅದು ಅವನ ಹೆಸರೇ ವಿಶೇಷಣ ಎಂದು ಕೇಳಿದಳು ರಾಜಕುಮಾರಿ. ಎರಡೂ ಹೌದು ಎಂದ ಸೇವಕ. ಯಾರು ನೋಡಿದರೂ ಪ್ರಯೋಜನ ಇಲ್ಲ ಅಂದ ಮೇಲೆ ಸಾಮಾನ್ಯ ಬೆಪ್ತಕಡಿನೂ ನೋಡಲೇಳು ಎಂದು ರಾಜ ಕರೆತರಲು ಹೇಳಿದ. ಸೇವಕ ಹೋಗಿ ಬೋಳೇಶಂಕರ ಮತ್ತು ಕೋಡಂಗಿಯನ್ನ ಕರೆತಂದ. ಬೋಳೇಶಂಕರ ಒಬ್ಬ ರೈತ ಎಂಬುದನ್ನ ಕೇಳಿ ತಿಳಿದ ಮಂತ್ರಿ ರಾಜನಿಗೆ, ಇದ್ಯಾಕೋ ಸರಿ ಹೋಗಲಿಲ್ಲ ಪ್ರಭು, ರಾಜ್ಯ ವೈದ್ಯರಿಂದ ಆಗದದ್ದು ರೈತನಿಂದ ವಾಸಿಯಾಗತ್ತೆ ಅಂದರೆ ಬಹುಮಾನದ ಆಸೆಗಾಗಿ ಎಂದ. ಆದರೆ ರಾಜ, ಅದೇನು ವೈದ್ಯ ಮಾಡ್ತಾನೋ ಮಾಡಿಬಿಡಯ್ಯ ಎಂದ. ಬೋಳೇಶಂಕರ ರಾಜಕುಮಾರಿಗೆ ಬೇರನ್ನ ಬಾಯಲ್ಲಿಟ್ಟು ಜಗಿದು ನುಂಗಲು ತಿಳಿಸಿದ. ಶಿವ ಒಳ್ಳೆಯದು ಮಾಡ್ತಾನೆಂದ. ಆಗ ರಾಜಕುಮಾರಿಯ ಹಾಸಿಗೆಯ ಕೆಳಗಿರುವ ಪಿಶಾಚಿ ಅಯ್ಯಯ್ಯೋ ಹಾಗೆನ್ನಬೇಡ, ದಯಮಾಡಿ ಎಂದು ಹೇಳಿದ್ದನ್ನ ಕೇಳಿ ಎಲ್ಲರಿಗೂ ಆಶ್ಚರ್ಯವಾಗುತ್ತದೆ. ಕೂಡಲೇ ಕೋಡಂಗಿ ಶಿವಶಿವ ಎಂದು ಕೂಗಿದ. ಪಿಶಾಚಿ ನಡುನಡುಗುತ್ತಾ ಹೊರಬರುತ್ತದೆ. ಮಂತ್ರಿ ಮತ್ತು ಸೇವಕ ಹೆದರಿ ಓಡಿ ಹೋದರು. ರಾಜ ಮೂರ್ಛೆ ಬಿದ್ದ. ಪಿಶಾಚಿ ಮತ್ತೆ ಬಂದಿದ್ದಕ್ಕೆ ಕೋಪಗೊಂಡ ಬೋಳೇಶಂಕರ, ನಿನ್ನ ತಮ್ಮಂದಿರಿಗಾದ ಗತಿಯೇ ನಿನಗೂ ಕಾದಿದೆ ಎಂದು ಹೊಡೆದು ಹೊಡೆಯ ಹೋದ. ಪಿಶಾಚಿ ಹೇಳಿದಂತೆ ಕೇಳುವುದಾಗಿ ತಿಳಿಸುತ್ತದೆ. ಬೋಳೇಶಂಕರ ಏನು ಮಾಡಬಲ್ಲೆ ಎಂದು ಕೇಳಿದ್ದಕ್ಕೆ ಪಿಶಾಚಿ ಸಿಪಾಯಿಗಳನ್ನು ಮಾಡುವುದಾಗಿ ಹೇಳುತ್ತದೆ. ಬೋಳೇಶಂಕರ ಮಾಡಲು ಹೇಳಿದಾಗ ಪಿಶಾಚಿ ಹುಲ್ಲು ಬೇಕೆನ್ನುತ್ತದೆ. ಬೋಳೇಶಂಕರ ಕೋಡಂಗಿಯಿಂದ ಒಂದು ಹೊರೆ ಹುಲ್ಲು ತರಿಸಿದ. ಪಿಶಾಚಿ ಮಂತ್ರಿಸಿ ಒಂದೊಂದು ಎಸಳಿನಿಂದ ಒಬ್ಬೊಬ್ಬ ಪಿಸ್ ಸಿಪಾಯಿಗಳನ್ನು ಮಾಡಿದ. ಆಗ ಬೋಳೇಶಂಕರ, ಈ ಸಿಪಾಯಿಗಳನ್ನು ಮೊದಲಿನ ಹಾಗೆ ಹುಲ್ಲು ಮಾಡು, ಇಲ್ಲದಿದ್ದರೆ ಒಳ್ಳೆ ಹುಲ್ಲು ದಂಡವಾಗುತ್ತದೆ ಎಂದ. ಪಿಶಾಚಿ ಮೂರು ಮತ್ತೆ ಮಂತ್ರಿ ಸಿಪಾಯಿಗಳನ್ನು ಹುಲ್ಲು ಹೊರೆ ಮಾಡಿದ. ತನಗೆ ಹೋಗಲು ಅನುಮತಿ ಕೇಳಿದ. ಆಗ ಕೋಡಂಗಿ ಶಿವ ಶಿವ ಎನ್ನುತ್ತಿದ್ದಂತೆ ಆ ಪಿಶಾಚಿ ತಂತಾನೆ ಸುತ್ತಿ ಸುತ್ತಿ ಸಾಯುತ್ತದೆ. ಅಂತಂದರೆ ಇಲ್ಲಿ ಬೋಳೇಶಂಕರ ರಾಜಕುಮಾರಿಯ ಹೊಟ್ಟೆ ನೋವನ್ನು ವಾಸಿ ಮಾಡಲು ಹೋದಂಥ ಸಂದರ್ಭದಲ್ಲಿಯೂ ಕೂಡ ಇಲ್ಲಿ ಪಿಶಾಚಿ ಬರುತ್ತದೆ. ಹಿಂದಿನ ದೃಶ್ಯದಲ್ಲಿಯೂ ಕೂಡ ಬರುತ್ತೆ. ಧಾನ್ಯವನ್ನೆಲ್ಲ ನಾಣ್ಯವನ್ನಾಗಿ, ನಾಣ್ಯವನ್ನೆಲ್ಲ ಧಾನ್ಯವನ್ನಾಗಿ ಪರಿವರ್ತಿಸುತ್ತದೆ. ಇಲ್ಲಿ ಹುಲ್ಲನ್ನೆಲ್ಲ ಸಿಪಾಯಿಯನ್ನಾಗಿ, ಸಿಪಾಯಿಯನ್ನ ಹುಲ್ಲನ್ನಾಗಿ ಪರಿವರ್ತನೆ ಮಾಡುತ್ತದೆ. ಸೊ ಇಲ್ಲೂ ಕೂಡ ಪಿಶಾಚಿಯು ಬೋಳೇಶಂಕರನ ಹತ್ತಿರ ಬಂದು ತೊಂದರೆಯನ್ನು ಕೊಡುವಂಥ ಪ್ರಯತ್ನವನ್ನ ಮಾಡುತ್ತದೆ. ಅದು ಕೂಡ ಪ್ರಯೋಜನ ಆಗೋದಿಲ್ಲ. ಸೊ ಇಲ್ಲಿ.